ಹಾಯ್ ಫ್ರೆಂಡ್ಸ್, ಇವತ್ತು ತುಂಬ ಖುಷಿಯ ದಿವಸ. ಇವತ್ತು ನಾನು ಕಾಸರಗೋಡಿಗೆ ಹೋಗ್ತಾ ಇದ್ದೇನೆ. 6 ತಿಂಗಳು ಜಾಸ್ತಿ ಆಯಿತು ಕಾಸರಗೋಡಿಗೆ ಹೋಗದೆ. ಯಾವಾಗಲೂ ಅಂದ್ಕೊಳ್ಳೋದು ಹೋಗಬೇಕು ಹೋಗಬೇಕು ಅಂತ, ಆದರೆ ಏನಾದರೂ ಒಂದು ರೀಸನಿಂದ ಹೋಗ್ಲಿಕ್ಕೆ ಆಗದೆ ಇಷ್ಟು ದಿವಸ ಆಯಿತು ಹೋಗದೆ, ತಿಂಗಳೇ ಆಯಿತು. ಹಾಗೆ ಕಾಸರಗೋಡಿಗೆ ಹೋಗುವ ಖುಷಿಯಲ್ಲಿ ಇವತ್ತು ನಾನೇ ಕಾರ್ ಕ್ಲೀನ್ ಮಾಡ್ತಾ ಇದ್ದೇನೆ. ಕಾರ್ ತಂದ ನಂತರ ಇಲ್ಲಿವರೆಗೆ ನಾನಾಗಿ ಕ್ಲೀನ್ ಮಾಡಲಿಲ್ಲ. ಯಾಕೆಂತೇಳಿದರೆ ಒಮ್ಮೆ ನಾವು ಕ್ಲೀನ್ ಮಾಡಲಿಕ್ಕೆ ಅಂತ ಹೋದರೆ ಮತ್ತೆ ಅದು ನಮಗೆ ಸಿಗ್ತದೆ ಅಲ್ವ, ಅದಕ್ಕೋಸ್ಕರ ಕಾರ್ ಅವರೇ ಕ್ಲೀನ್ ಮಾಡಲಿ ಅಂತ ಇಲ್ಲಿವರೆಗೆ ಮಾಡಲಿಲ್ಲ. ಮತ್ತು ಇವತ್ತು ನನಗೆ ಅವರು ಮನೆಯಲ್ಲಿಲ್ಲ, ಅವರು ಬಂದು ಕಾರ್ ಕ್ಲೀನ್ ಮಾಡಿ ಹೊರಡುವಾಗ ಲೇಟ್ ಆದರೆ ಅಂತ ನಾನೇ ಕ್ಲೀನ್ ಮಾಡ್ತಾ ಇದ್ದೇನೆ. ನಾವು ಹೊರಟದು ಕಾಸರಗೋಡಿಗೆ. 6 ತಿಂಗಳ ನಂತರ ಹೋಗ್ತಾ ಇದ್ದೇನೆ. ತುಂಬ ಸಮಯ ಆಯಿತು. ಅಪ್ಪ ಅಮ್ಮನ ನೋಡಲಿಕ್ಕೆ ಆಸೆಯಾಗಿ ಹೋಗಿದೆ, ಹಾಗೆ ಹೊರಟದ್ದು. ಇಬ್ಬರು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಮತ್ತೆ ದಿಯರತ ಮೊಬೈಲ್ ಚಾರ್ಜರ್ ವಿಡಿಯೋ ಉಂಟು ಮಾಡ. ನಾವು ಹೊರಡುವಾಗ ಅವರ ಮಾವನ ಫೋನ್ ಬಂತು. ಅವರ ಅಮ್ಮನ ಹೊರ ಇದೆ, ಮೆಗ್ಗಿನ ಹೊರ ಏನು ಮೆಗ್ಗಿನ ಅವರ ಅಮ್ಮನ ತಮ್ಮ ಮಾವ ಇದ್ದಾರಲ್ವಾ, ಅವರು ಬರ್ತಾ ಇದ್ದಾರೆ ಅಂತ. ನಾವು ಹೊರಡಿ ಆಗಿದೆ, ಹಾಗೆ ಅವರು ಬರೋದು ಮಿಸ್ ಆಯಿತು. ಅವರು ಫಸ್ಟಿಗೆ ಹೇಳ್ತಿದ್ರೆ ನಾವು ನಿಲ್ತಿದ್ವಿ, ಇಲ್ಲದಿದ್ದರೆ ಇವತ್ತು ಹೋಗುದೇ ಕ್ಯಾನ್ಸಲ್ ಮಾಡ್ತಾ ಇದ್ವಿ. ನಮಗೆ ಗೊತ್ತಿಲ್ಲ ಆಯ್ತು ಅವ್ರು ಬರ್ತಾರೆ ಅಂತ. ಅವರು ಮನೆ ಅಲ್ಲಿಗೆ ಮುಟ್ಲಿಕ್ಕೆ ಆಗುವಾಗ ಫೋನ್ ಮಾಡಿದ್ರು, ಅವಾಗ ನಾವು ಹೊರಟಿದ್ದೇವೆ ಕಾಸರಗೋಡಿಗೆ. ಲೈಕ್ ಮಡಿಕೇರಿ ಕೊಡಪಾಡ್ದಿದ್ದು ನಾವು. ಈರೋಳು ಉಂಡು, ಈರೋಳು ಇನ್ನು ಸಂತೆನೆ ನೆಟೆ ನೆಟೆ ಶನಿವಾರ ಸಂತೆ. ಈರೋಳು ಅಂಗಡಿ ರೇಟ್ ಉಂಡಿ. ಇಲ್ಲಿ ಸ್ಯಾಟರ್ಡೆ ಸಂತೆ, ನಮ್ಮಲ್ಲಿ ಶುಕ್ರವಾರ ಸಂತೆ ಅಲ್ವಾ. ನಮ್ಮ ಆಣಿಯರ ಮೂಳರು ಜೊತೆ ಬಂತ ಕನಕ ಬಣ್ಣಗ ಆತ
ಬೊಂಬಾಯಿ ಬಣ್ಣ.
ಬೊಂಬೆ ಹಿಡ್ದು ಬಣ್ಣ.
ಬೊಂಬಾಯಿನ ಮೂಲಕ ಕಿನ್ನಿಗಳು.
ಅದೇ ತಿಂಡಿ ಪೂರ ಎಡ್ಡೆ ಉಂಡಿ ಅವಳು.
ಅವು ಕಿನ್ನಿಗಳು.
ಇನ್ನು ಮಲ್ಲ ಸಂತೆ ಕಿನ್ನಿಗೋಲ್ಟ ಅಲ್ಲೇ ಫ್ರೂಟ್ಸ್ ಸೈಡ್ ಉಂಟು.
ಕಿನ್ನಿಗಳು ಒಂದು ಕುಲಶೇಖರ.
ಟ್ರಾಫಿಕ್ ಅಲ್ಲಿ ನಿಂತಿದ್ದೇವೆ. ಹೋಳಿಯನ್ನು ನಂತರ ನಂತರಲ್ಲಿ ಯಾವಾಗಲೂ ಇದ್ದೊಂದು ಟ್ರಾಫಿಕ್ ಇದು. ಆಂಬ್ಯುಲೆನ್ಸ್ ಅದ ಸೌಂಡ್ ಗೆಂಡಿ ಪಿರಾವ. ಹಾ.
ವಾರ ದಾಯ ವಾರ ಆ ಬ್ಲಾಕ್ ಎಂಚ ಪೋಪುನು.
ಏರ್ ಪೋಯರ್. ಇನ್ನು ಮೋಡ ಉಂಟು ಚೂರು.
ಹಾ.
ಹಾಗಾಗಿ ಬಿಸಿಲಿಲ್ಲ ಅಷ್ಟು. ನಾಯಿ ನೋಡಿ, ಗಾಡಿಯಲ್ಲಿ ಕೂತ್ಕೊಂಡು ಆರಾಮಾಗಿ ಬೈ ಬೈ ಅಥವಾ ವಾಕಿಂಗ್ ಹೋಗ್ ನಾವು. ಆ ಗಾಡಿಯಲ್ಲಿ ನಾಯಿ ಮತ್ತೆ ಆನರು ಮಾತ್ರ. ಹಿಂದೆ ಸೀಟಲ್ಲಿ ನಾಯಿ, ಎದುರ ಗಾಡಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ owner.
ಬುದ್ಧಿದವಣ್ಣ.
ಒಂಜೆ ಕುಳ್ಳದ್ನ ಒಳ್ಳೆಯದೇ.
ಬುದ್ಧಿವಂತ ನಾಯಿ ಕೈ ತೆಪ್ಪನ.
ತೂಲೆದು ನಾಯಿ ನೋಡುದು ನೋಡಿ, ಅದಕ್ಕೆ ಅಭ್ಯಾಸ ಉಂಟು ಕಾರಲ್ಲಿ ಹೋಗಿ ಹೋಗಿ. ತಲೆ ಹೊರಗೆ ಹಾಕಿದೆ. ಪಿರವ ಏರ್ಲಜ್ಜೇರಿ ಒಂಜೆ ಕುಳ್ಳದು. ನಾಯಿಯಲ್ಲಿ ಕೆಳಗಡೆಯಿಂದ ಹೋಯ್ತು ನೋಡಿ. ನಾಯಿ ಡ್ರೈವರ್ ಅನ್ನು ಕರ್ಕೊಂಡು ಎಲ್ಲಿಗೆ ಹೋಗುವಾಗಿತ್ತು, ಅದು ಆನರ್. ಅದೇ ಖುಷಿ.
ಪಪ್ಪ.
ಓಡೆ ಮುಟ್ಟಿಯಾ?
ತೊಕ್ಕೊಟ್ಟು ಪ್ರಾಸೆಸ್.
ತೊಕ್ಕೋಟು ಕ್ರಾಸ್ ಆಯ್ತು. ಟೋಲ್ ಗೇಟ್ ಬಳಿ ಮುಟ್ಟಿದ್ದೇವೆ ನಾವು.
ಟೋಲ್ ಗೇಟ್ ಬಂದಾಗ ಎತ್ತು ಎತ್ತು.
ಕಾಸರಗೋಡು ಮುಟ್ಟಿಗಾಗುವಾಗ ಖುಷಿ ಆಗ್ತದೆ, ನಮ್ಮ ಊರು ಮುಟ್ಟಿಗಾಗುವಾಗ. ಇಲ್ಲಿ ಒಬ್ಳಿಗೆ ನಂಜಾಗ್ತಾ ಉಂಟು. ನನ್ನ ಊರು ಅಂತ ಹೇಳಿದ್ರೆ ಅವಳಿಗೆ ನಂಜಾಗು.
ನಿಮ್ಮ ಊರಂತ ಹೆಸರು ಬರ್ತಿದ್ದ ಪೂರ್ಣಿಮಾ ಸ್ಟೇಟ್.
ಹೌದು. ಹೌದು.
ಎಲ್ಲಿ ಬರ್ತಿದೆ?
ನಾನು ಹುಟ್ಟಿದ ಊರು ನನ್ಗೆ ಇಷ್ಟ.
ಅದಕ್ಕೆ ನಾನೆಂತ ಮಾಡ್ಬೇಕು?
ನಿಮ್ಗೆ ಯಾಕೆ ನಂಜಾಗು?
ನನ್ಗೆ ಯಾಕೆ ನಂಜಿ?
ಕುಂಬ್ಳೆ ರೀಚ್ ಆದ್ವಿ. ಕುಂಬ್ಳೆ. ಕುಂಬ್ಳೆಯಲ್ಲಿ ಯಾರಾದ್ರೂ ಇದ್ದಾರೆ ಸಬ್ಸ್ಕ್ರೈಬರ್ನವರು ಇದ್ರೆ ಕಮೆಂಟ್ ಮಾಡಿ.
ಆತ ದೂರದ ದೂರದ ದಿಕ್ಕರ.
ನಾನೇ ಜಾತೆ.
ಕನ್ನಡ ಕನ್ನಡ ಮೋಲ್ ಯೂಸ್ ಆಗ್ತದೆ.
ಕನ್ನಡಲ. ಇನ್ನು ಇಲ್ಲಿಂದ ಕುಂಬ್ಳೆಯಿಂದ ಏತು ಘಾಟಿ ಏತು ಬೋಡು 20 ನಿಮಿಷ ಯಾವ 20 ನಿಮಿಷ ಬೋಡ ಉಚ್ಚದ ಒಂದು ಕಾಲು ಗಂಟೆ ಗಾಡಿಯಲ್ಲಿ. ಬಸ್ಸಲ್ಲಿ ಹೋಗೋದಾದ್ರೆ ಒಂದು 20 ನಿಮಿಷ ಬೇಕು. 20 ನಿಮಿಷ ಬಸ್ ಕೊಡಿ ಅವಳ ಅವಳು.
ಉಂಟದು.
ಪುಟ್ಟ ಟರ್ನ್ ಅದು ಬರ್ರ ನೆಟೆ ಬರೋಲ್ಲ.
ಅಮ್ಮ ಕಾಸು
ಕಾಸರಗೋಡು ಚೇಂಜ್ ಆಯಿತು. 6 ತಿಂಗಳು ಕಳೆದು ಬರುವಾಗ ಫುಲ್ ಚೇಂಜ್ ಆಗಿದೆ.
ತುಂಬ ಕಾಸು ಕೊಡು.
ಇಲ್ಲ, ಎಲ್ಲ ಕೆಲಸ ಆಗ್ತಾ ಇತ್ತು, ಎಲ್ಲ ಕಂಪ್ಲೀಟ್ ಆಗಿದೆ. ಬಾರಿ ಶೋಕ ನದಿ.
ಕಾಸು ಕೊಡು.
ನಿನ್ನ ಅಜ್ಜ ಇಲ್ಲಿ ಬರ್ತದೆ ಕಂಡ್ರು ಕೊಟ್ಟು.
ನಮ್ಮದು ಈ ಸೈಡಿಂದ ಹೋಗ್ಬೇಕು, ನಮಗೆ ಬ್ಯಾಕ್ರಿಗೆ ಹೋಗ್ಬೇಕು ಇವಾಗ.
240.
ನಾವು ಮುಟ್ಟಿದ್ದೇವೆ ಮನೆಗೆ.
ಅಮ್ಮ. Thanks, thanks. ನಿಕ್ ಬೋಟ ಪಾಡ.
ಅಮ್ಮನ ಕೋಳಿ ಪದಾರ್ಥ ಆಗಿದೆ, ಅದರಲ್ಲಿ ಸ್ವಲ್ಪ ಕೋಳಿ ರೊಟ್ಟಿ ತಿನ್ನುವ ಅಂತ.
ಬಟ್ಟಲೆ ಅವು.
ಅಮ್ಮನನ್ನು ನೋಡದೆ ತುಂಬ ದಿವಸ ಆಯ್ತಲ್ಲ ಎಲ್ಲರೂ, ಹಾಗೆ ನಾನು ಬಂದದ್ದು ನಿಮಗೆಲ್ಲ ತೋರಿಸ್ಲಿಕ್ಕೆ. 6 ತಿಂಗಳ, 6 ತಿಂಗಳು ಜಾಸ್ತಿ ಅಂಡದಮ್ಮ. ಮೇಟ್ ವತ್ನೆ ಮೇಟ್. ಹಾಂ, ಏತಾಂಡಪ್ಪ? ಮೇ, ಏಪ್ರಿಲ್, ಶೇ, June, July, August, September, October, November. 6 ತಿಂಗಳು ಕಳೀತು, 7 ತಿಂಗಳು ಹತ್ರ ಆಗ್ತಾ ಬಂತು. ಹಾಗೆ ಅಮ್ಮ ಮಗಳಿಗೆ ಸೇಮಿಗೆ ಮಾಡ್ತಾ ಇದ್ದಾರೆ. ಸೇಮಿಗೆ ಮತ್ತೆ ಕೋಳಿ ಪದಾರ್ಥ, ಚಿಕನ್ ಪದಾರ್ಥ ಆಗಿದೆ. ನೈಟಿಗೆ ಸೇಮಿಗೆ ಇವತ್ತು. ನಾವೊಮ್ಮೆ ತಿಂದ್ವಿ ರೊಟ್ಟಿ ಮತ್ತು ಕೋಳಿ ಪದಾರ್ಥದಲ್ಲಿ. ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ ಆಯಿತು ನಿನ್ನೆ, ಜ್ವರ.
ಹಾಗೆ ಸ್ವಲ್ಪ ಮೂಡಿಲ್ಲ ಜ್ವರ.
ಜ್ವರ ಮತ್ತೆ ಶೀತ ಎಲ್ಲ ಇತ್ತಂತೆ. ನಾವು ಮತ್ತೆ ಹೊರಡಿದವರು ಹೊರಟ್ವಿ. ಹಾಗೆ ಒಂದು ಮಾತ್ರ ಮಿಸ್ ಆಯಿತು, ಇವರ ಮಾವನವರು ಬರ್ತಿದ್ರು, ಇಲ್ಲದಿದ್ರೆ ಅವರನ್ನು ಸಿಗ್ಲಿಕ್ಕೆ ಆಗ್ಲಿಲ್ಲ.
ಹಾಗೆ.
ಅವರು ಕೂಡ ಅಪರೂಪಕ್ಕೆ ಬರುದಲ್ಲ, ಹಾಗೆ ನಮ್ಗೆ ಗೊತ್ತಿಲ್ಲ ಆಯ್ತು. ಅವರು ಬೆಳಿಗ್ಗೆ ಹೇಳ್ತಿದ್ರೆ ನಾವು ನಿಲ್ತಿದ್ವಿ. ನಾವು ಇವತ್ತು ಬರ್ಲಿಕ್ಕಿಲ್ಲ ಆಯ್ತು, ಇಲ್ಲದಿದ್ರೆ ನಾಳೆ ನೆಕ್ಸ್ಟ್ ವಾರ ಏನಾದ್ರು ಬರ್ಬೋದಿತ್ತು.
ಒಂದನ್ನು ಪಡಿಲಿಕ್ಕೆ ಒಂದನ್ನು ಕಳೆದುಕೊಳ್ಳಬೇಕು.
ಅದು ಸರಿ, ಒಂದೊಂದು.
ಅವ್ರು ಹೇಳಿದ್ದು ಕುಚ್ ಪಾನೆ ಕಿಲೆ ಕುಚ್ ಕೋನ ಪಡ್ತಾ ಇದ್ದೆ ಹಾಗೆ ಅಲ್ಲ. ಅವರು ಬರೋದಂತಿದ್ರೆ ನಾವು ಇದು ಕ್ಯಾನ್ಸಲ್ ಮಾಡ್ತಾ ಇದ್ವಿ. ನಮ್ಗೆ ಗೊತ್ತೇ ಇಲ್ಲ. ಅವರು ಮನೆಯವರಿಗೆ ಗೇಟಿನವರೆಗೆ ಬಂದು ನಾವು ಬಂದಿದೆ ಅಂತ ಹೇಳಿದ್ರು. ಅವ ನಾವು ಹೊರಟಾಗಿದೆ ನಾವು. ಮತ್ತೆ ಅವರು ಹೇಳಿದ್ರು ನೀವು ಹೊರಟಿದ್ರಲ್ಲ ಹೋಗಿ ಅಂತ.
ಹೋಗಿ ಹೋಗಿ.
ಹಾಗೆ ಅದೊಂದು ತುಂಬಾ ಬೇಸರ ಆಯಿತು. ಅವರು ಸಹ ತುಂಬಾ ವರ್ಷದ ನಂತರ ಲಾಸ್ಟ್ ಏತ್ 2-3 ವರ್ಷ ಅಂಡ ಅಂದದ್ದು ಅವರ. 2-3 ವರ್ಷ ಆಯ್ತು ಕಾಣ್ತದೆ ಅವರು ಬಂದು ಒಮ್ಮೆ ಹೋಗಿ. ಆಣಿ ಕೋಲಾದ ಜಂಕ್ಲಾ ಅಪಾವತ್ನೆ.
ಅಬಾದ್ನೆ.
3 ವರ್ಷ ಆಯ್ತು. 3 ವರ್ಷ ಆಯ್ತು. ಅವರ ಮಾವ, ಅವರ ದೊಡ್ಡ ಮಾವ.
ಬಾಂಬೆಯಲ್ಲಿ ಇರೋದು ಅವರು. ಒಮ್ಮೆ ವಿಡಿಯೋದಲ್ಲಿ ಹಾಕಿದ್ದೇನೆ ಮೊದಲು, ಒಂದು 3 ವರ್ಷ.
ಮೋರ ಅಂತ ವಿಕ್ಲಾಸ್ ಉಂಟಲ್ಲ ಆಯ್ತಾ? ವಿಕ್ಲಾಸ್ ಇಜ್ಜ.
ಯಮ್ಮ ಉಮಿಲುಂಡಮ್ಮ ಮುಳು.
ಇದು ಬರ್ತಾರೆ ಅವು ಈ ಬರ್ತಾನೆ ಕನ್ಮಾಟನೆ.
ನುಸಿ ಉಂಟು, ನಮ್ಮಲ್ಲಿ ನುಸಿ ಇಲ್ಲ.
ಎಂಕ ಸೇಪ.
ಎಂಕ್ಲೋಡೆ ಒಂಜಿ ಉಮಿಲ್.
ಅಕಲ ಅಕಲ ಅಳಂಪಡಿಗೆ ಪಾಠ ಪಾಠ ಅನ್ಪುಡ.
ಉಂಡೆ ಕಟ್ಟೋಡ.
ತಿಂಡಾಟ ಆದಿತ್ತ ನೀರು.
ಒಂದು ಬೊಲ್ದು ಕಲರ್ ಉಂಡರಿ ಇಡ್ಡಿ.
ಬುದ್ಧ ಬುದ್ಧರಿ.
ಇಂಕ್ಲ ಇಂಕ್ಲ ಕಜೇರಿ ಆತ.
ಬುದ್ಧರಿ ದಿತ್ತೆ ನೆಕ ಬೆಚ್ಚ ಹೆಚ್ಚ ಕೊಡತ ಪಾತ್ರ ಬಾಲ್ದಿ ತಿನ್ನೆ ಬಾಲ್ದಿ ನೀರು ಅಂತ ಮಿಸ್ ಆಯ್ತು ತವಗರೋಯ್ನೆ ಏನಿಗಿಂತ ಬಾಲ್ದಿ ತೊಳೆ ಪೂರ ಬಂದ ಫೋನ್ ಆ ಬಾಲ್ದಿ ತೊಳೆ ಐಟದಾಲಜಿ ಕಾಯಿ ಇಂಜ ಕಡು ಮುರ್ಕಾಯಿನ ನೀರಿತ್ತು ಕೈ ಕೈ ಮುರ್ಕಾಯಿನ ಅಡ್ಡ ಮಗರ್ತದೆ ಪಿಚಿ ನೀರು ಜನ ಗಟ್ಟಿ ಬಂದ ಬಂದ ಉಂಟದ.
ಇಲ್ಲಿ ಮಾಡುವಾಗ ಇಂಜೆಕ್ಷನ್ ಗೊತ್ತದ ಉಂಟು. ನುಸಿ ಉಂಟು.
ಮುಸಿ, ಮುಸಿ.
ಜಾಸ್ತಿ ಅದ.
ಮೊಸ್ಕಿಟೋ.
ಎಂಗ ಕೋಡೆ ಇಲ್ಲಿ ಬಚ್ಚಲು ಉಂಟು, ಡೌನ್ ಬಚ್ಚಲು ಉಂಟು ಕಣ್ಣು.
ಇದು ಏನೇನು ಕನ್ನಡ.
ನಾನು ರೆಡಿ ಆಗಿದೆ. ಮತ್ತೆ ನಂಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ಮತ್ತೆ ಹೋಗುದಿಲ್ಲ ಅಂತ ಹೇಳಿ ನಂಗೆ ತುಂಬಾ ಬೇಸರ ಆಗ್ತದೆ. ನಿನ್ನೆ ಅಮ್ಮ ಹುಷಾರಿಲ್ಲ ಅಂತ ಹೇಳಿದ್ರು. ಒಮ್ಮೆ ಅನ್ಕೊಂಡೆ ಬರೋದು ಬೇಡ ಅಂತ.
ಅದೇ ಬುಕ್ಕ ಏನು ಸೌಖ್ಯ.
ಮತ್ತೆ ಆಯ್ತು, ಹೊರಟದ್ರಲ್ಲಿ ಹೋಗುದು. ನೆಕ್ಸ್ಟ್ ಡೇ ಹೋಗ್ಲಿಕ್ಕೆ ಆಗುದು. ನೆಕ್ಸ್ಟ್ ವಾರದಲ್ಲಿ ಅವರಿಗೆ ಆನ್ಯುವಲ್ ಡೇ ಉಂಟು ಸ್ಕೂಲಿದು. ಮತ್ತೆ ಎಕ್ಸಾಮ್ ಅದು, ಮಕ್ಕಳಿಗೆ ಎಕ್ಸಾಮ್ ಅದು ಇದು, ಆಗ ಬರ್ಲಿಕ್ಕೆ ಆಗುದಿಲ್ಲ. ತುಂಬಾ ಸಮಯದಿಂದ ಹೊರಡ್ತಾ ಇದ್ದೇನೆ ಬರ್ಬೇಕು ಅಂತ. ಯಾವಾಗ್ಲೂ ಏನಾದ್ರೂ ಒಂದು ಉಂಟು.
ಬುಕ್ಕ ಬರಿ ಹೇಳ್ತಾರೆ.
ಅದಕ್ಕೆ ಹೊರಟದ್ದು. ಒಮ್ಮೆ ಅತ್ತೆ ಮನೆಗೆ ಹೋಗಿ ಬರುವ ಅಂತ ಹೊರಟಿದ್ದೇವೆ. ಒಮ್ಮೆ ಇವತ್ತೇ ಹೋಗಿ ಬರುವ ಅಂತ. ಮತ್ತೆ ನಾಳೆ ಟೈಮ್ ಇದೆ, ನಾಳೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು. ಖುಷಿ ಬರ್ತಲ್ಲಮ್ಮ. ಅಮ್ಮ ಬರುದಿಲ್ಲ ಅಂತ ಅಮ್ಮ ನಾನು ಕರೆದೆ. ಅಮ್ಮನ ಸೇಮಿಗೆ ಆಗಲಿಲ್ಲ ಅಂತೆ ಅದಮ್ಮ.
ಕೆಲಸ ಆಗ್ತದೆ, ಕೆಲಸ ಆಗಲಿಲ್ಲ, ಕೆಲಸ ಉಂಟು ಸ್ವಲ್ಪ. ನೀವು ಹೋಗಿ ಬನ್ನಿ ಆಯ್ತಾ? ನಾನು ಊರಲ್ಲೆಲ್ಲ ಹೋಗಿ ಬರ್ತೇನೆ ಯಾವಾಗ.
ನಾವು ಅತ್ತೆ ಮನೆಗೆ ಹೊರಟಿದ್ದೇವೆ. ಅಪ್ಪ ಸಹ ಇದ್ದಾರೆ, ಅಮ್ಮ ಬರಲಿಲ್ಲ.
ಕೃಷ್ಣ ರಿಪೇರಿ ರಿಪೇರಿ.
ರಿಪೇರಿ ಅವನುಂಡಾ?
ಮದುವೆ ಹೌದು, ನಾನು ಮದುವೆ ಹೌದು.
ಓ, ಮದ್ವೆದವಲ್ಲ.
ನಾನು ಮದುವೆ ಹೌದು.
ಹಾಗೆ ನಾವು ಮುಟ್ಟಿದ್ದೇವೆ ಅತ್ತೆಯ ಮನೆಗೆ, ನನ್ನ ಅಪ್ಪನ ತಂಗಿಯ ಮನೆ. ಮೊದಲಿನ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೆ ನಾನು. ಕೆಲವರಿಗೆ ನೆನಪಿರ್ಬೋದು, ಹೊಸದಾಗಿ ಜಾಯ್ನ್ ಆದವರಿಗೆ ನೆನ್ಪು ಗೊತ್ತಿರಲಿಕ್ಕಿಲ್ಲ. ಅಪ್ಪನಿಗೆ ಇಬ್ಬರು ತಂಗಿಯಂದಿರು. ಹಾಗೆ ಸಣ್ಣ ತಂಗಿಯ ಮನೆ ಇದು. ಅವರು ಟೀಚರಾಗಿ ಕೆಲಸ ಮಾಡ್ತಾರೆ. ಮೇಲ್ಗಡೆ ಒಂದು ಮನೆ ಉಂಟು ಇದರ ಮೇಲ್ಗಡೆ, ಅದು ಅವರ ಮಗಳ ಮನೆ. ಅವಳು ಕೂಡ ಟೀಚರೇ. ಆಮೇಲೆ ಅಲ್ಲಿಗೆ ಹೋಗುವ, ಫಸ್ಟ್ ಇಲ್ಲಿಗೆ ಹೋಗುವ. ಅತ್ತೆ ದೇವರ ಕೋಣೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಅಂತ ಮಾಮಿ. ಅಜ್ಜಿ ಅವಳು ಉಳ್ಳೇರಾ?
ಮೀನಿತ್ತ ತಿನ್ಪುಜ.
ಮುಟ್ಟ.
ಎಂತ ಟೈಮೇ ಇಜ್ಜಿ ಪೋಲಿತ್ತು.
ಬ್ಯುಸಿ. ಮೇಲ್ಗಡೆ ಮನೆಗೆ ಹೋಗ್ತಾ ಇದ್ದೇನೆ. ಹಾಗೆ ಅವರು ಫಸ್ಟಿಗೆ ಹೋಗಿದ್ದಾರೆ, ಅವರು ಹೋದದ್ದು ನನಗೆ ಗೊತ್ತಿಲ್ಲ.
Thank you.
ಕಲ್ತು ಅಂಡರ್ ಪಾಸ್ ಅದು ಬರ್ತದೆ, ಅಲ್ತು ಬಸ್ ಬರ್ತದೆ, KSRTC ಬರ್ತದೆ.
ಈ ಪಂಪಿದೆ ಪಂಪ.
ಗೊತ್ತಾಯ್ತಾ? ಅದು ಬೇರೆ ತಿರುಗು ನಾವು ಟೈಮ್.
ಪಂಪ.
ಅಂಕ್ಲ ಪಂಪ್ ಪೂರ ಕಲಿತೇನೆ, ಪಂಪ್ ಎಲ್ಲ ಬರ್ತದೆ ಅಂಕ್ಲ.
ಲೇಟ್ ಆಯ್ತು ಅಣ್ಣ, ಆಯ್ತು.
ವಿಧಾನ್.
ನಾವು ಅತ್ತೆ ಮನೆಗೆ ಹೋಗಿ ಬರ್ತಾ ಇದ್ದೇವೆ. ಅಮ್ಮನ ಸೇಮಿಗೆ ಎಂತಾಗಿದೆ ಅಂತ ಗೊತ್ತಿಲ್ಲ, ಹೋಗಿ ನೋಡ್ಬೇಕು. ಖುಷಿ ಆಯ್ತು ಹೋಗಿ, ಮನಸ್ಸು ಒಂಥರ ರಿಲ್ಯಾಕ್ಸ್ ಆಗ್ತದೆ ಅಲ್ಲ ಖುಷಿ? ಅಲ್ಲಿಂದ ಬರ್ಲಿಕ್ಕೆ ಮನಸ್ಸು ಬರುದಿಲ್ಲ, ಮತ್ತೆ ಲೇಟ್ ಆಯ್ತಲ್ಲ, ಹಾಗೆ ಹೊರಟದ್ದು.
ಕತ್ತಲಿಗೆ ಓಡಿ.
ತೋಜುನು ಚೂರು ಚೂರು. ಬೊಳ್ಪು ಸ್ಟ್ರೀಟ್ ಲೈಟ್ the ಬೊಳ್ಪು ಹಾಕುನಪ್ಪ, ಸ್ಟ್ರೀಟ್ ಲೈಟ್ ಹಾಕೊಂಡು. ಭಜನಾ ಮಂದಿರ ಓಪನ್ ಪೂಜಾಬ.
ಚರ್ಮುರಿ ಮಾದೊಂಡು ಅಂಗಡಿಗೆ ರೆಡಿ.
ಚರ್ಮುರಿ ತಿಂದ್ರ ಮನ್ಸಿಜಿ, ಚರ್ಮುರಿ ತಿನ್ನಿರ ಮನ್ಸಿಜಿ, ಬಂಜಿ ಫುಲ್ ಆದ್. ಹಾಗೆ ಅತ್ತೆ ಮನೆಗೆಲ್ಲ ಹೋಗಿ ಬಂದು ಊಟ ಎಲ್ಲ ಆಯಿತು. ಊಟ ಆದ ನಂತರ ಬಿಗ್ ಬಾಸ್ ನೋಡಲಿಕ್ಕೆ ಕೂತ್ಕೊಂಡೆ. ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ವ್ಲಾಗ್ ಸ್ವಲ್ಪ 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 ಮಾಡಿದೆ. 6 ತಿಂಗಳ ನಂತರ ಬರುವಾಗ ಅವರ ಜೊತೆ ಮಾತಾಡಲಿಕ್ಕೆ ತುಂಬ ಇರ್ತದಲ್ವ, ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಕೂಡ ನೆನಪಾಗುದಿಲ್ಲ. ಅತ್ತೆ ಮನೆಯಲ್ಲಿ ಕೂಡ ಸ್ವಲ್ಪ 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 ಕ್ಲಿಪ್ ತೆಗೆದೆ, ಎಷ್ಟು ಬೇಕೋ ಅಷ್ಟು ಮಾತಾಡಿದ್ವಿ. ಖುಷಿ ಆಯಿತು ನನಗೆ ಅಲ್ಲಿಗೆ ಹೋಗಿ. ಅಲ್ಲಿಗೆ ಹೋಗಿ ಬರುವಾಗ ತುಂಬ ಖುಷಿ ಆಗ್ತದೆ. ಅತ್ತೆಯವರ ಜೊತೆ ಎಲ್ಲ ಮಾತಾಡುವಾಗ ತುಂಬ ಖುಷಿ ಆಯಿತು. ಹಾಗೆ ವ್ಲಾಗ್ ಏನು ಜಾಸ್ತಿ ನಾನು ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ಖುಷಿಯನ್ನು ತೆಗೆದಿರಬೇಕು, ಅದನ್ನು ನಾನು ಎಡಿಟ್ ಮಾಡಿ ಹಾಕಿದ್ದೇನೆ. ಇನ್ನು ನಾಳೆ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ಬಂದ ನಂತರ ರೆಸ್ಟ್ ಇಲ್ಲ. ನಾವು ಬಂದು ನಾಳೆ ಪುನಃ ಹೋಗಬೇಕಲ್ವ, ನಮಗೆ ಮೂಡುಬಿದ್ರೆಗೆ ಹೋಗಬೇಕು ನಾಳೆ. ಅದರ ಮೊದಲು ಬೇರೊಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ಹಾಗಾಗಿ ಫಸ್ಟಿಗೆ ನಾನು ಅತ್ತೆ ಮನೆಗೆ ನಾಳೆ ಹೋಗ್ಬೋದು ಅಂದ್ಕೊಂಡೆ, ಮತ್ತೆ ಆಯಿತು ಬೇಡ, ಇಲ್ಲಿಗೆ ಬಂದು ಸ್ವಲ್ಪ ಚಹಾ ಎಲ್ಲ ಕುಡಿದು ಸ್ವಲ್ಪ ಸ್ವಲ್ಪ ಹೊತ್ತಾದ ಮೇಲೆ ಅತ್ತೆ ಮನೆಗೆ ಹೋದ್ವಿ. ಹಾಗೆ ಸ್ವಲ್ಪ ಹೊತ್ತೊಂದು 1.5 ಗಂಟೆ ಜಾಸ್ತಿ ಇದ್ವಿ ಕಾಣ್ತದೆ ನಾವಲ್ಲಿ.
ಹಾಗೆ ಅಲ್ಲಿದ್ದು ಬಂದು ಟೈಮೇ ಇಲ್ಲ ಇವತ್ತು. ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನನಗೆ. ಈ ವ್ಲಾಗನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ನಿದ್ದೆ ಬರ್ತಾ ಉಂಟು, ಹಾಗಾಗಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಮುಂದಿನ ವ್ಲಾಗಿನಲ್ಲಿ ಸಿಗ್ತಾ ಇದ್ದೇನೆ. ಅಮ್ಮ ಅಲ್ಲಿ ಅಡಿಗೆ ಕೋಣೆಯಲ್ಲಿದ್ದಾರೆ. ಅಮ್ಮನ್ನ ಇನ್ನು ನಾಳೆ ವ್ಲಾಗಿನಲ್ಲಿ ತೋರಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಹೇಳಿದ್ದನ್ನೇ ಹೇಳ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.